News18 digital ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕೊನೂರ್, ಗದಗದ ಪ್ರತಿನಿಧಿ. ಈ ಬಯಲುಸೀಮೆ ನಾಡಿನಲ್ಲಿ ಇಸ್ರೇಲ್ ಮಾದರಿ ಕೃಷಿಯನ್ನು ಅಳವಡಿಸಿಕೊಂಡು ಅಡಿಕೆ ಬೆಳೆಯನ್ನು ಬೆಳೆದು ಯಶಸ್ಸನ್ನು ಕಂಡಂಥ ರೈತನ ಯಶೋಗಾಥೆ ಸ್ಟೋರಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದರಲ್ಲೂ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ಮೊದಲು ಹೂವು ಬೆಳೆಯಲು ಕೂಡ ಸಾಕಷ್ಟು ಫೇಮಸ್ ಆದಂಥ ಊರು. ಅತಿ ಹೆಚ್ಚು ಇಲ್ಲಿ ಸೇವಂತಿಗೆ ಆಗಿರ್ಬೋದು, ಚೆಂಡು ಹೂವು ಆಗಿರ್ಬೋದು ಮತ್ತು ಮಲ್ಲಿಗೆ ಸೇರಿದಂತೆ ಅನೇಕ ಹೂವು ಬೆಳೆಗಳನ್ನು ಬೆಳೆಯೋದು ಇಲ್ಲಿ ಸಾಕಷ್ಟು ಫೇಮಸ್ ಕೂಡ ಆಗಿತ್ತು. ಆದರೆ ಈಗ ಇದೇ ಒಂದು ಲಕ್ಕುಂಡಿ ಗ್ರಾಮದಲ್ಲಿ ಸುರೇಶ್ ಕೌಲೂರ್ ಅಂತಕ್ಕಂಥ ಒಬ್ಬ ರೈತ 2 ಎಕರೆ ಜಮೀನಿನಲ್ಲಿ ಪ್ರಾಯೋಗಿಕವಾಗಿ ಈಗ ಅಡಿಕೆ ಬೆಳೆಯನ್ನು ಬೆಳೆದು ಈಗ ಯಶಸ್ಸನ್ನು ಕಂಡಿದ್ದಾನೆ. ಇದಕ್ಕೆ ಇಸ್ರೇಲ್ ಮಾದರಿಯ ಕೃಷಿಯನ್ನು ಅಳವಡಿಸಿಕೊಂಡು, ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡು, ಅಷ್ಟೇ ಅಲ್ಲದೆ ಸಾವಯವ ಕೃಷಿಯನ್ನು ಪದ್ಧತಿಯನ್ನು ಸಹ ಇಲ್ಲಿ ಅಳವಡಿಸಿಕೊಂಡು ಈಗ ಸಮೃದ್ಧವಾದ ಬೆಳೆಯನ್ನು ಬೆಳೆದಿದ್ದಾನೆ. ಕಳೆದ 4 ವರ್ಷಗಳಿಂದ ಇಸ್ರೇಲ್ ಮಾದರಿ ಕೃಷಿಯನ್ನು ಅಳವಡಿಸಿಕೊಂಡು ಅಡಿಕೆ ಬೆಳೆಯನ್ನು ಈಗ ಬೆಳೆದಿದ್ದಾನೆ. ಈ ಒಂದು ಅಡಿಕೆ ಬೆಳೆ ಇಳುವರಿ ಬರಬೇಕಾದ್ರೆ ಮಲೆನಾಡು ಪ್ರದೇಶದಲ್ಲೇ 5ರಿಂದ 6 ವರ್ಷಕ್ಕೆ ಇಳುವರಿ ಬರಲು ಆರಂಭ ಆಗುತ್ತಂತೆ. ಆದರೆ ಇಲ್ಲಿ ಬಯಲುಸೀಮೆ ನಾಡಿನಲ್ಲಿ 3 ವರ್ಷದಲ್ಲೇ ಈಗ ಇಳುವರಿ ಆರಂಭವಾಗಿದೆ. ಈಗ 4 ವರ್ಷನೇ ಪೀಕ್ ಸಹ ಈಗ ಆಗಿದೆ. ಆದರೆ ಇವತ್ತು ಕಟಾವು ಸಹ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಇಸ್ರೇಲ್ ಮಾದರಿ ಕೃಷಿಯನ್ನು ಅಳವಡಿಸಿಕೊಳ್ಳೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಸಾವಯವ ಪದ್ಧತಿಯನ್ನು ಅಳವಡಿಸಿಕೊಂಡಿರೋದ್ರಿಂದ ಈ ಅಡಿಕೆ ಬೆಳೆಯು ಕೂಡ ಸಮೃದ್ಧವಾಗಿ ಬೆಳೆದು ಈಗ ಫಸಲನ್ನು ಕೊಡ್ತಾ ಇದೆ. ಪ್ರತಿಯೊಂದು ಎಕರೆಗೆ ಸುಮಾರು 40ರಿಂದ 50 ಕ್ವಿಂಟಲ್ನವರೆಗೆ ಈಗ ಇಳುವರಿ ಬೀಳುವಂತಹ ಸಾಧ್ಯತೆ ಸಹ ಇದೆ. ರೈತ ಕೂಡ ಇದು ಒಂದು ಬೆಳೆಗೆ ಕಡಿಮೆ ಖರ್ಚಿನಲ್ಲಿ ಉತ್ತಮ ಆದಾಯವನ್ನು ಬರುವಂತಹ ದಾರಿಯನ್ನು ಈಗ ಹುಡ್ಕೊಂಡಿರುವಂಥದ್ದು. ಈ ಒಂದು ಅಡಿಕೆ ಬೆಳೆಯಲ್ಲಿ ಅಂತರ ಬೆಳೆಯಾಗಿಯೂ ಸಹ ತೆಂಗು ಆಗಿರ್ಬೋದು, ಕಾಳುಮೆಣಸು, ಏಲಕ್ಕಿ ಸೇರಿದಂತೆ ಸಾಕಷ್ಟು ಬೆಳೆಗಳನ್ನು ಇಲ್ಲಿ ಅಂತರ ಬೆಳೆಯಾಗಿ ಸಹ ಬೆಳೆದಿದ್ದಾನೆ. ಜೊತೆಗೆ ಶ್ರೀಗಂಧ ಬೆಳೆಯನ್ನು ಸಹ ಬೆಳ್ಕೊಂಡಿದ್ದಾನೆ. ಅಂದರೆ ಈ ಒಂದು ಅಡಿಕೆ ಬೆಳೆಯ ಜೊತೆಗೆ ಇನ್ನು ಉಳಿದ ಬೆಳೆಗಳು ಕೂಡ ಆತನಿಗೆ ಆದಾಯ ತರುವಂತಹ ಮೂಲಗಳಾಗಿರೋದ್ರಿಂದ ಈ ಒಂದು ಬೆಳೆಗಳನ್ನು ಬೆಳೆಯುವ ಮೂಲಕ ಮಾದರಿ ರೈತನಾಗಿ ಈಗ ಹೊರಹೊಮ್ಮಿರುವಂಥದ್ದು. ಈತನಿಗೆ ಸುಮಾರು 14 ಎಕರೆ ಜಮೀನಿದೆ. ಆ 14 ಎಕರೆ ಜಮೀನಿನಲ್ಲಿ 10 ಎಕರೆ ಜಮೀನನ್ನ ಹನಿ ನೀರಾವರಿ ಪದ್ಧತಿಯನ್ನು ಸಹ ಅಳವಡಿಸಿಕೊಂಡಿದ್ದಾನೆ. ಸಿಂಗಟಾಲೂರು ಏತ ನೀರಾವರಿಯ ಯೋಜನೆಯ ಒಂದು ಇದಾಗಿರುವಂಥದ್ದು. ಯಾಕಂದರೆ ನೆಟಾಫಿಯಂ ಕಂಪ್ನಿಯವರು ಸಹ ಈತನಿಗೆ ಹನಿ ನೀರಾವರಿ ಪದ್ಧತಿಗಾಗಿ ಡ್ರಿಪ್ ಇರಿಗೇಷನ್ ಮಾಡಿಕೊಳ್ಳಲು ಸಹ ಉಚಿತವಾಗಿ ಏನು ಡ್ರಿಪ್ ಪೈಪ್ಗಳನ್ನು ಸಹ ವಿತರಣೆ ಮಾಡಿದ್ದಾರೆ. ಹೀಗಾಗಿ ಈ ಒಂದು ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ರೈತ ಈಗ ಯಶಸ್ಸನ್ನು ಕಂಡು ಈಗ ಅಡಿಕೆ ಬೆಳೆಯನ್ನು ಬೆಳೆದು ಈಗ ಮಾದರಿ ರೈತನಾಗಿ ಕೂಡ ಹೊರಹೊಮ್ಮಿದ್ದಾನೆ. ಇದೇ ವಿಚಾರ ಸಂಬಂಧಪಟ್ಟಂಗೆ ನ್ಯೂಸ್ 18 ಜೊತೆಗೆ ರೈತ ಸುರೇಶ್ ಸಹ ಮಾತನಾಡಿದ್ದಾನೆ. ಏನೆಲ್ಲ ಮಾತನಾಡಿದ್ದಾನೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ನಾವು ಲಕ್ಕುಂಡಿ ಗ್ರಾಮದ ಸುರೇಶ್ ಶಿವಪ್ಪ ಕೌಲೂರು ಅಂತೇಳಿ, ನಾವು ಸಿಂಟಾಲೂರು ಏತ ನೀರಾವರಿ ಡ್ರಿಪ್ಪನ್ನು ಅಳವಡಿಸಿಕೊಂಡು <clears throat> ನಾವು ಅಡಿಕೆ ಮತ್ತು ತೆಂಗು, ಆಮೇಲೆ ಇಂಟರ್ಕಾಪು, ಒಂದಿಷ್ಟು ಏಲಕ್ಕಿ, ಒಂದಿಷ್ಟು ಕಾಫಿ, ಆಮೇಲೆ ಒಂದು ಚಕ್ಕೆ, ಮೆಣಸು, ಆಮೇಲೆ ಅರಣ್ಯ ಬೆಳೆ ಶ್ರೀಗಂಧ ಅವೆಲ್ಲ ಬೆಳೆದಿದ್ವಿ 2 ಎಕರೆ ಒಳಗೆ. ಟೋಟಲ್ ನಮ್ದು 14 ಎಕರೆ. 14 ಎಕರೆದಾಗ 2 ಎಕರೆ ಅಡಿಕೆ ಅದನ್ನು ಮಾಡಿಕೊಂಡು ಇಂಟರ್ಕಾಪ್ ಇವೆಲ್ಲ ಮಾಡ್ಕೊಂಡಿದ್ದೀವಿ ರೀ. ಇನ್ನು 6 ಎಕರೆ ಇದು 8 ಎಕರೆ ಒಳಗೆ ಅದು ಇದನ್ನು ನೇರಳೆ ಮಾಡೀವಿ ರೀ, ಕಂಕನ ಬಾಡೋಲಿ ಅಂತೇಳಿ. ಆಮೇಲೆ ಇದು ಸಪೋಟ ಮಾಡಿದ್ದೀವಿ ಒಂದು 2 ಎಕರೆ. ಒಂದು 4 ಎಕರೆ ಇದು ಪಾಮ್ ಆಯಿಲಿದು ಮಾಡಿದ್ವಿ. ಆಮೇಲೆ ಒಂದಿಷ್ಟು ಅದ್ರಾಗ ಇಂಟರ್ ಕಾಪ್ ಅದು ಪಪ್ಪಾಯಿ ಮಾಡಿದ್ವಿ. ಅದೇ 2 ಎಕರೆ ಯಾಕೆ ಬೆಳಿಬೇಕಂತಂದ್ರೆ, ಇದು ಅಡಿಕೆ ಯಾಕೆ ಬೆಳಿಬೇಕಪ್ಪ ಅಂತಂದ್ರೆ, ಇಲ್ಲಿ ಎಲ್ಲ ಸೇವಂತಿಗೆ ಬೆಳೆದು ನಮಗೂ ಅದರಲ್ಲಿ ಲಾಸ್ ಕಾಣಕತ್ರಿ. ಅದಕ್ಕೆ ನಾವು ಒಂದಿಷ್ಟು ಬಹುವಾರ್ಷಿಕ ಬೆಳೆಯನ್ನು ಬೆಳಿಬೇಕಂತೇಳಿ ಅಡಿಕೆ ನಾವು ಮಾಡಿದ್ವಿ. ನಮ್ಗೆ ಚಲೋ ಅನ್ಸೈತೆ ರೀ, ಒಳ್ಳೆ ಇಳುವರಿನೂ ಬಂದೈತಿ.
ಎಸ್ ವೀಕ್ಷಕರು ಕೇಳಿದ್ರಲ್ಲ ರೈತ ಸುರೇಶ್ ಅವರ ಮಾತನ್ನ. ಯಾಕಂದ್ರೆ ರೈತ ಕಷ್ಟಪಟ್ಟು ಹಗಲಿರುಳು ಶ್ರಮಿಸಿ ಈ ಒಂದು ಅಡಿಕೆ ಬೆಳೆಯನ್ನ ಸಹ ಬೆಳೆದಿದ್ದಾನೆ. ಈಗ ಅಡಿಕೆ ಬೆಳೆಯಲ್ಲಿಯೂ ಕೂಡ ಬಂಪರ್ ಬೆಲೆ ಸಿಗುವಂತ ನಿರೀಕ್ಷಕ ಸಹ ಈಗ ಇರ್ತಕ್ಕಂಥದ್ದು. ಯಾಕಂದ್ರೆ ಇದೊಂದು ಬಯಲುಸೀಮೆಯ ನಾಡು, ಇಲ್ಲಿ ಅಡಿಕೆ ಬೆಳೆಯನ್ನ ಬೆಳೆದು ಈಗ ಸಕ್ಸಸ್ ಅನ್ನ ಕಂಡಿದ್ದಾನೆ. ಯಾಕಂದ್ರೆ ಮಲೆನಾಡು ಪ್ರದೇಶದಲ್ಲಿ ಅತಿ ಹೆಚ್ಚು ಅಡಿಕೆಯನ್ನ ಬೆಳೀತಾರೆ. ಆದರೆ ಈ ಒಂದು ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿಯೂ ಸಹ ಈಗ ಅಡಿಕೆಯನ್ನ ಬೆಳೆದು ಸಮೃದ್ಧವಾಗಿ ಈಗ ಇಳುವರಿ ಸಹ ಬರ್ತಾ ಇದೆ. ಯಾಕಂದ್ರೆ ಈ ಒಂದು ಅಡಿಕೆ ಬೆಳೆಯನ್ನ ಒಂದು ಸಲ ನಾಟಿ ಮಾಡಿದರೆ ಸಾಕು, ಇದು 100 ವರ್ಷದವರೆಗೂ ಕೂಡ ಫಸಲನ್ನ ಕೊಡುತ್ತೆ. ಹೀಗಾಗಿ ರೈತ ಸಹ ಈ ಒಂದು ಬಹುವಾರ್ಷಿಕ ಬೆಳೆಗಳನ್ನಾದಂತಹ ತೆಂಗು ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಜೊತೆಗೆ ಏಲಕ್ಕಿ ಸೇರಿದಂತೆ ಅನೇಕ ಬೆಳೆಗಳನ್ನು ಸಹ ಬೆಳೆದು ಈಗ ಯಶಸ್ಸನ್ನ ಕಂಡಿದ್ದಾನೆ. ಈ ಒಂದು ಏನು ರೈತ ಏನು ಸುರೇಶ್ ಏನು ಈ ಬೆಳೆಯನ್ನು ಬೆಳೆದಿದ್ದಾನೆ, ಇದಕ್ಕೆ ಸಿಂಗಟಾಲೂರು ಏತ ನೀರಾವರಿ ಯೋಜನೆಯಿಂದ ಕೂಡ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಳ್ಳೋದು ಸಾಕಷ್ಟು ಸಹಾಯಧನವನ್ನು ಸಹ ಮಾಡಿ ಡ್ರಿಪ್ ಅನ್ನು ವಿತರಣೆಯನ್ನು ಸಹ ಮಾಡಿದ್ದಾರೆ. ಇದೇ ವಿಚಾರ ಸಂಬಂಧಪಟ್ಟಂಗೆ ನೆಟಾಪಿಎಂ ಸಂಸ್ಥೆಯ ಸಿಬ್ಬಂದಿ ಸಹ News18 ಜೊತೆಗೆ ಮಾತನಾಡಿದ್ದಾನೆ. ಏನೆಲ್ಲ ಆ ಒಂದು ಹನಿ ನೀರಾವರಿ ಪದ್ಧತಿಯನ್ನು ಯಾವ ರೀತಿ ಅಳವಡಿಸಿಕೊಳ್ಳಬೇಕು, ಅದರಿಂದಾಗಿ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ಸುರೇಶ್ ಕಲ್ಲೂರವರು ಕಳೆದ 4 ವರ್ಷದಿಂದ ಈ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡಾರ. ಈ ಇಸ್ರೇಲ್ ಹನಿ ನೀರಾವರಿ ಪದ್ಧತಿಯಲ್ಲಿ ಅವರು ಕಂಡುಕೊಂಡಂಥ ವಿಶೇಷತೆ ಏನಪ್ಪ ಅಂದ್ರೆ, ಅವರು ಕಡಿಮೆ ನೀರಿನಲ್ಲಿ ಅತಿ ಹೆಚ್ಚು ಪ್ರದೇಶಗಳನ್ನು ತೇವಾಂಶ ಅಥವಾ ನೀರಾವರಿ ಪ್ರದೇಶವನ್ನು ಮಾಡಿಕೊಂಡಿದ್ದಾರೆ. ಅದು ಅಲ್ಲದೆ ಅವರು ಏನು ಮಾಡ್ತಿದ್ರು, ಮೊದಲೆಲ್ಲ ನೀರು ಕಟ್ಟಬೇಕಾಗಿತ್ತು. ಈಗ ಬಹುವಾರ್ಷಿಕ ಬೆಳೆ ಇದ್ದರಿಂದ ಅಲ್ಲಿ ಶ್ರಮ ಭಾಳ ಇತ್ತು. ಪ್ರತಿ ಸಾರಿ ನೀರು ಕಟ್ಬೇಕಾದ್ರೆ 1ರಿಂದ 2 ಲೇಬರ್ ಬರ್ತಿದ್ರು. ಈ ಹನಿ ನೀರಾವರಿ ಅಳವಡಿಸಿಕೊಂಡಿಂದ ಏನಾಗುತ್ತಂದ್ರೆ, ಜಸ್ಟ್ ಅವರು ಹೊಲದಲ್ಲಿ ಹೋಗಿ ಒಂದು ಮೋಟರ್ ಬಟನ್ ಆನ್ ಮಾಡಿಬಿಟ್ರೆ ಸಂಪೂರ್ಣವಾಗಿ ಅವ್ರ ಹೊಲದ ಪ್ರದೇಶವಷ್ಟು ನೀರಾವರಿ ಆಗಿಬಿಡುತ್ತೆ. ನೆಕ್ಸ್ಟ್ ಈ ಹನಿ ನೀರಾವರಿಯಲ್ಲಿ ನಾವು ರಸಗೊಬ್ಬರಗಳನ್ನು ಸಹಿತ ಕೊಡ್ಬೋದು. ಅವ್ರು ಹೇಳ್ದಂಗೆ ನಾವು ಆರ್ಗ್ಯಾನಿಕ್ ಅಡಾಪ್ಟ್ ಮಾಡೋದ್ರಿಂದ ಅವರು ಪಂಚಗವ್ಯ ಅಂತ ಮಾಡಿರ್ತಾರೆ. ಅದನ್ನು ಪಂಚಗವ್ಯನ ನೀಟಾಗಿ ಫಿಲ್ಟರ್ ಮಾಡ್ಕೊಂಡು ವೆಂಚೂರಿ ಮೂಲಕ ಕೊಡೋದ್ರಿಂದ ಡ್ರಿಪ್ ಬಳ್ಳಿಗಳಲ್ಲಿ ಅದು ನೇರವಾಗಿ ಗಿಡದ ಬುಡಕ್ಕೆ ಹೋಗೋದ್ರಿಂದ ಅದು ಸಂಪೂರ್ಣವಾಗಿ ಹೀರ್ಕೊಳ್ತೈತಿ ಮತ್ತು ಸಮಾಂತರ ಬೆಳೆಯನ್ನು ಕಾಣ್ಬೋದು. ನಾವು ಈ ತೋಟ ನೋಡಿದ್ರೆ ಏನಾಗುತ್ತಂದ್ರೆ, ನಾವು ಎಲ್ಲ ಗಿಡಗಳು ಒಂದೇ ಸಮಾಂತರವಾಗಿದ್ದಾವೆ ಮತ್ತು ಫಸಲನ್ನು ಸಹಿತ ಉತ್ತಮ ಗುಣಮಟ್ಟದಲ್ಲಿ ಕೊಡ್ತಾ ಇದೆ.
ಎಸ್ ವೀಕ್ಷಕರು ಕೇಳಿದ್ರಲ್ಲ, ಯಾಕಂದರೆ ಈ ಒಂದು ಅಡಿಕೆ ಬೆಳೆಯನ್ನು ಬೆಳಿಬೇಕಾದ್ರೆ, ಅದು ಬಯಲುಸೀಮೆ ನಾಡಿನಲ್ಲೂ ಕೂಡ ಈ ಒಂದು ಅಡಿಕೆ ಬೆಳೆಯನ್ನು ಬೆಳಿಬೇಕಾದ್ರೆ ಸಾಕಷ್ಟು ಶ್ರಮವನ್ನು ಪಡ್ತಾರೆ. ಇಲ್ಲಿ ಹನಿ ನೀರಾವರಿ ಪದ್ಧತಿ ಜೊತೆಗೆ ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ಈ ಒಂದು ಸುರೇಶ್ ಕೌಲೂರ್ ಅಂತಕ್ಕಂಥ ರೈತ ಈಗ ಸಕ್ಸಸ್ ಅನ್ನ ಕಂಡಿದ್ದಾನೆ. ಇನ್ನು ಈ ಒಂದು ಅಡಿಕೆ ಬೆಳೆಗೆ ಕೂಡ ಮಾರುಕಟ್ಟೆಯಲ್ಲಿ ಕೂಡ ಉತ್ತಮವಾದ ಬೆಲೆ ಸಹ ಸಿಗ್ತಾ ಇದೆ. ಈ ಒಂದು ಅಡಿಕೆಯನ್ನ ದಾವಣಗೆರೆ ಮೂಲದ ಹೊನ್ನಾಳಿಯ ಹೊನ್ನಾಳಿಯಿಂದ ಬಂದು ಇಲ್ಲೇ ಬಂದು ಖರೀದಿಯನ್ನ ಮಾಡ್ಕೊಂಡು ಕೂಡ ಹೋಗ್ತಾ ಇದ್ದಾರೆ. ಇದೇ ವಿಚಾರ ಸಂಬಂಧಪಟ್ಟಂಗೆ ದಾವಣಗೆರೆ ಮೂಲದ ಹೊನ್ನಾಳಿಯ ಮೂಲದಿಂದ ಬಂದಂಥ ಏನು ವ್ಯಾಪಾರಸ್ಥರಿದ್ದಾರೆ, ಅವರು ಸಹ News18 ಜೊತೆಗೆ ಮಾತನಾಡಿದ್ದಾರೆ. ಯಾಕಂದ್ರೆ ಈ ಒಂದು ಅಡಿಕೆಯನ್ನು ಯಾವ ರೀತಿ ಬೆಳಿಬೇಕು, ಇಲ್ಲಿ ಬೆಳೆದಂಥ ರೈತ ಯಾವ ರೀತಿಯಾಗಿ ಮಾದರಿ ಕೆಲಸವನ್ನ ಮಾಡಿದ್ದಾನೆ, ಯಾವ ರೀತಿ ಬೆಳೆದ್ರೆ ಈ ಒಂದು ಅಡಿಕೆಯಲ್ಲಿ ಕೂಡ ನಾವು ಉತ್ತಮವಾದ ಬೆಲೆಯನ್ನು ಪಡಿಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ. ಏನೆಲ್ಲ ಕೊಟ್ಟಿದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ಈಗ ಅಡಿಕೆ ಬೆಳ್ತಕ್ಕಂಥ ಒಂದು ಗದಗ ಜಿಲ್ಲಾದಾಗೆ ಅಂತಂದರೆ ಸುರೇಶ್ ಅಣ್ಣವ್ರು ಫಸ್ಟು. ನಾನು ಇಲ್ಲಿ ಸುತ್ತಮುತ್ತಲು ಎಲ್ಲ ಕಡೆಗೂ ಅಡ್ಡಾಡಿದ್ದೀನಿ. ಈ ಕಡೆ ಮೊದಲು ಲಕ್ಕುಂಡಿ ಆಗಿರ್ಬೋದು, ಗದಗ ಆಗಿರ್ಬೋದು, ನಿಮ್ಮ ಸುತ್ತಮುತ್ತಲು ಈ ಭಾಗದಲ್ಲಿ ಯಾರೂ ಬೆಳೆದಿಲ್ಲ. ನಾನು ಇದು ಇವರೊಬ್ಬರು ಮಾದರಿ ರೈತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ಒಂದೇ ಬೆಳೆ ಬೆಳೆದಿಲ್ಲ ತೋಟದಲ್ಲಿ. ಇಲ್ಲಿ ತೆಂಗು ಬೆಳೆದಾರೆ, ಅಡಿಕೆ, ಆಮೇಲೆ ಏಲಕ್ಕಿ, ಆಮೇಲೆ ಚಕ್ಕೆ, ಆಮೇಲೆ ಕಾಳುಮೆಣಸು, ಈ ಪ್ರತಿಯೊಂದು ಎಲ್ಲ ಥರದ್ದು ವಾಣಿಜ್ಯ ಬೆಳೆಗಳನ್ನು ಬೆಳ್ಕೊಂಡಾರೆ ಅವರು. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, ಇವೆಲ್ಲ ಮಾಡೋದು ಸಾವಯವ ಕೃಷಿ ಮೇಲೆ ಅವರು ಡಿಪೆಂಡೆಂಟ್. ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಆಮೇಲೆ ಮಲ್ಚಿಂಗ್ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಆಮೇಲೆ ನಮ್ಮ ಈಗ ಒಂದು ಆರ್ಗಾನಿಕ್ ಔಷಧಿಗಳನ್ನಾಗಿರ್ಬೋದು. ಉದಾಹರಣೆ ಅರಾನ್ ಕಂಪ್ನಿದು ಒಂದು ಔಷಧಿ ಬಳಸ್ತಾರೆ ನೋಡಿದೆ ನಾನು. ಆಮೇಲೆ ಹೀಗೆ ಒಂದು ಸಾವಯವ ಪದ್ಧತಿಯಲ್ಲೇ ಆಲ್ಮೋಸ್ಟ್ ಈ ತೋಟನ ಬೆಳ್ಕೊಂಡಾರೆ. 2 ಎಕರೆ ಐತಿ ಸರ್ ಇದು. ಅಂದರೆ ಒಂದು ಅಡಿಕೆ ತೋಟ ಫಸಲಿ ಬರೋದು ಅಂದರೆ 5+ ಮೇಲ್ಪಟ್ಟೆ ಬರುತ್ತೆ. ಇವರು 3+ ಅಂದರೆ 3 ವರ್ಷಕ್ಕೆ ಇದು ಇಳುವರಿ ಸ್ಟಾರ್ಟ್ ಆಗಿದೆ. ಕಾರಣ ಏನಪ್ಪ ಅಂದರೆ ಸಾವಯವ ಕೃಷಿ. ಹಾಗಾಗಿ ಇವ್ರನ್ನ ಮಾದರಿ ರೈತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್ ವೀಕ್ಷಕರು, ಹೇಳಿದಲ್ಲ ಈ ಒಂದು ಮಾದರಿ ರೈತನ ಯಶೋಗಾಥೆ ಸ್ಟೋರಿಯನ್ನು. ಯಾಕಂದರೆ ಈ ಒಂದು ಲಕ್ಕುಂಡಿ ಭಾಗದಲ್ಲಿ ಅತಿ ಹೆಚ್ಚು ರೈತರು ಹೂವನ್ನು ಬೆಳೀತಾರೆ, ಜೊತೆಗೆ ವಾಣಿಜ್ಯ ಬೆಳೆಗಳಾದಂತಹ ಬೇರೆ ಬೇರೆ ಬೆಳೆಗಳನ್ನು ಸಹ ಬೆಳೀತಾರೆ. ಆದರೆ ಈ ರೈತ ಅವೆಲ್ಲವರ ಜೊತೆಗೆ ಈಗ ತಾನು ಅಡಿಕೆಯನ್ನು ಬೆಳೆಯುವ ಮೂಲಕ ಅಡಿಕೆ ಬೆಳೆಯಲ್ಲೇ ಸಕ್ಸಸ್ಸನ್ನು ಕಾಣಬೇಕಂತೇಳಿ ಸಾಕಷ್ಟು ಶ್ರಮ ವಹಿಸಿ ಈಗ ಅಡಿಕೆ ಬೆಳೆಯನ್ನು ಇಸ್ರೇಲ್ ಮಾದರಿ ಕೃಷಿಯಲ್ಲಿ ಬೆಳೆದು ಈಗ ಸಕ್ಸಸ್ಸನ್ನು ಕಂಡಿದ್ದಾನೆ. ಇದೇ ರೀತಿ ರೈತರು ಸಹ ಒಂದು ಅಡಿಕೆ ಬೆಳೆಯನ್ನು ಬೆಳೆದು ತಮ್ಮ ಬಾಳನ್ನು ಬಂಗಾರ ಮಾಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ರೈತ ಸಹ ಹೇಳ್ತಾ ಇದ್ದಾನೆ. ಎಸ್ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.